ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಶಿಕ್ಷಕರ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರಕ್ಕೆ ಮನವಿ ಮಾಡುವ ಬಗ್ಗೆ ಮತ್ತು 2024-29ರ ಚುನಾವಣಾ ದಿನಾಂಕ ಪ್ರಕಟಣೆಯನ್ನು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಲಾಯಿತು.
ರಾಜಗೋಪಾಲ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಬೆಂಗಳೂರು. ಸರ್, ಇವತ್ತು ನಾವು ಈ ಪತ್ರಿಕಾ ವರದಿಗಾರರ ಮುಖಾಂತರ ನಾವು ಸರ್ಕಾರಕ್ಕೆ ಕೆಲವು ವಿಷಯಗಳನ್ನು ಮತ್ತು ಬೇಡಿಕೆಗಳನ್ನು ನಾವು ಸ್ಪಂದಿಸಲಿಕ್ಕೆ ನಾವು ಇಲ್ಲಿ ಒಂದು ವರದಿಗಾರರ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಇದರ ಉದ್ದೇಶ ತಮಗೆಲ್ಲ ಈಗಾಗಲೇ ನಾವು ತಿಳಿಸಿದ ಹಾಗೆ ನಮ್ಮ ಸರ್ಕಾರ ಶಾಲೆಗಳಿಗೂ ಮತ್ತು ಸರ್ಕಾರಿ ಶಿಕ್ಷಕರಿಗೆ ಕೊಡ್ತಕ್ಕಂತಹ ಎಲ್ಲ ಸವಲತ್ತುಗಳನ್ನು ನಮ್ಮ ಅನುದಾನಿತ ಶಾಲಾ ಶಿಕ್ಷಕರುಗಳಿಗೂ ಮತ್ತು ಅನುದಾನಿತ ಶಾಲಾ ಮಕ್ಕಳಿಗೂ ಕೂಡ ನೀಡುವಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಅನುದಾನಿತ ಶಾಲೆಗಳನ್ನು ಬೆಳೆಸಬೇಕು, ಕನ್ನಡ ಶಾಲೆಗಳನ್ನು ಉಳಿಸಬೇಕು. ಕನ್ನಡ ಶಾಲೆಗಳಿಗೆ ಹೋರಾಟವನ್ನು ನಾವು ಏನು ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಾವು ಒಕ್ಕೊರಲಿಂದ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ ಎಲ್ಲ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ನಾನು ಆವಾಗಲೇ ಎಲ್ಲ ನಮ್ಮ ವರದಿಗಳನ್ನು, ನಮ್ಮ ಬೇಡಿಕೆಗಳನ್ನು ಹೇಳಿದ್ದೇನೆ. ಅದೇ ರೀತಿಯಲ್ಲಿ 2024ರಿಂದ 2029ರವರೆಗೆ ಯಾವುದೇ ಒಂದು ಸಂಘಟನೆ ಇದ್ದರೂ ಕೂಡ ಚುನಾವಣೆ ಭಾಳ ಮುಖ್ಯವಾದದ್ದು. ಅದೇ ನಿಟ್ಟಿನಲ್ಲಿ ಈಗ ನಮ್ಮ ಒಂದು ಅವಧಿಗೆ ಬಂದಿದೆ. 2024ರಿಂದ 29ರವರೆಗೆ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಚುನಾವಣೆ ನಡೆಸಿ ಮುಂದಿನ ಶೈಕ್ಷಣಿಕ ಅವಧಿನಲ್ಲಿ ಇನ್ನು 29ರವರೆಗೆ 5 ವರ್ಷಗಳಿಗೆ ಹೊಸ ಪದಾಧಿಕಾರಿಗಳ ನೇಮಕ ಆಗಿ ಈ ಸರ್ಕಾರಿ ಈ ಒಂದು ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಬರ್ತಕ್ಕಂಥ ಸಮಸ್ಯೆಗಳು, ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಆಗಲಿ ಅಂತ ಹೇಳಿ ನಾನು ಇಡೀ ರಾಜ್ಯಾದ್ಯಂತ ಒಳ್ಳೆ ವ್ಯವಸ್ಥಿತವಾದಂಥ ಒಂದು ಚುನಾವಣೆಯನ್ನು ನಮ್ಮ ತಾಲೂಕು ಚುನಾವಣಾಧಿಕಾರಿಗಳು, ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳು, ರಾಜ್ಯ ಮಟ್ಟದಲ್ಲಿ ಇವತ್ತು ನಮ್ಮ ಚುನಾವಣಾಧಿಕಾರಿಗಳಾಗಿ ಹನುಮಂತಪ್ಪನವರು, ರವಿಕುಮಾರ್ ಅವರು, ಪಾಲನೇತ್ರವರ ನೇಮಕ ಆಗಿದೆ. ಅವರ ಮುಖಾಂತರ ಒಂದು ಹೊಸ ಬದಲಾವಣೆಯ ನಿಟ್ಟಿನಲ್ಲಿ ಒಂದು ಸದೃಢವಾದಂತಹ ಒಂದು ಸಂಘಟನೆ ಆಗಲಿ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಶಿಕ್ಷಕರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ರಾಜ್ಯ ಮಟ್ಟದ ಅನುದಾನಿತ ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ಸಂಘದ ಚುನಾವಣೆ 3 ಹಂತದಲ್ಲಿ ನಡೀತದೆ. ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ. ತಾಲೂಕಿನಲ್ಲಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಜೂನ್ 24ರಿಂದ ಜೂನ್ 29ರವರೆಗೂ ನಾಮಪತ್ರವನ್ನು ಸಲ್ಲಿಸಬೇಕಾಗ್ತದೆ. ಮತ್ತು ನಾಮಪತ್ರವನ್ನು ಹಿಂಪಡೆಯೋದು ಜುಲೈ 1ನೇ ತಾರೀಕು ನಾಮಪತ್ರವನ್ನು ಹಿಂಪಡೀತಾರೆ. ಮತ್ತು ತಾಲೂಕು ಮಟ್ಟದ ಚುನಾವಣೆ ಜುಲೈ 7ನೇ ತಾರೀಕು ನಡೆದು ಫಲಿತಾಂಶ ಅವತ್ತೇ ಬರ್ತದೆ. ತಾಲೂಕಿನಲ್ಲಿ ಮುಗಿದ ನಂತರ ಜಿಲ್ಲಾ ಮಟ್ಟಕ್ಕೆ ಬರ್ತದೆ. ಜಿಲ್ಲಾ ಮಟ್ಟದಲ್ಲಿ ನಾಮಪತ್ರವನ್ನು ಜುಲೈ 15ರಿಂದ ಜುಲೈ 19ರವರೆಗೂ ನಾಮಪತ್ರವನ್ನು ಸಲ್ಲಿಸ್ತಾರೆ. ಜುಲೈ 20ನೇ ತಾರೀಕು ನಾಮಪತ್ರವನ್ನು ಹಿಂಪಡೀತಾರೆ. ಮತ್ತು ಜುಲೈ 21ನೇ ತಾರೀಕು ಇಡೀ ರಾಜ್ಯದಾದ್ಯಂತ ಜಿಲ್ಲಾ ಮಟ್ಟದಲ್ಲಿ ಚುನಾವಣೆಗಳು ನಡೀತದೆ. ಮತ್ತು ಫಲಿತಾಂಶವೂ ಸಹ ಅವತ್ತೇ ಹೊರಬೀಳುತ್ತದೆ. ಮತ್ತು ರಾಜ್ಯ ಮಟ್ಟದ ಚುನಾವಣೆ ಅಂತಕ್ಕಂಥದ್ದು ಜುಲೈ 22ರಿಂದ ಜುಲೈ 27ನೇ ತಾರೀಕಿನವರೆಗೂ ನಾಮಪತ್ರವನ್ನು ಸಲ್ಲಿಸ್ತಾರೆ. ನಾಮಪತ್ರವನ್ನು ಹಿಂಪಡೆಯೋದಕ್ಕೆ ಜುಲೈ 29 ಕೊನೆಯ ದಿನಾಂಕ. ಮತ್ತು ರಾಜ್ಯ ಮಟ್ಟದಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಚುನಾವಣೆ ನಡೀತದೆ. ಇಡೀ ರಾಜ್ಯದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಅವತ್ತಿನ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ. ಆಗಸ್ಟ್ 4ನೇ ತಾರೀಕು ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ಎಲೆಕ್ಷನ್ನು ಅವತ್ತೇ ಆಗುತ್ತೆ ಮತ್ತು ರಿಸಲ್ಟು ಅವತ್ತೇ ಬರ್ತದೆ. ಇಷ್ಟು ವಿಷಯವನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಹಂಚ್ಕೊಳ್ತಾ ಇದ್ದೀವಿ. ನಮಸ್ಕಾರ.